ಸೀನನ್ನು, ಇಂಟಿಮೇಟ್ ಸೀನ್ಗಳಾಗಿರ್ಬೋದು, ಅದರಲ್ಲೂ ಕೂಡ ಅಂಥ ಒಂದು ಸೀನ್ಗಳನ್ನು ಬರೋಬ್ಬರಿ 17 ಬಾರಿ ಶೂಟ್ ಮಾಡಿದ್ರು ಅಂತ ಕೂಡ ಒಂದು ನಟಿ ಹೇಳ್ಕೊಂಡಿರೋದು. ಸೊ ಹೀಗಾದಾಗ ಆ್ಯಕ್ಚುಲಿ ಇಂಥ ವಿಷಯಗಳನ್ನು ಯಾರಿಗೂ ಹೇಳ್ಕೊಳ್ಳೋದಕ್ಕೂ ಆಗೋದಿಲ್ಲ. ಸೊ ಅದಕ್ಕಾಗಿ ಈ ಕಮಿಟಿ ಮಾಡಿರೋದು. ಈ ರೀತಿ ಇಂಟಿಮೇಟ್ ಸೀನ್ಗಳನ್ನೇ 17 18 ಸರ್ತಿ ರೀಟೇಕ್ ತಗೋತಾರೆ ಅಂದರೆ ಅದ್ರ ಬಗ್ಗೆ ಏನು ಹೇಳ್ತೀರಿ, ಏನು ಅನಿಸುತ್ತೆ ಅಂತ?
ನನಗೂ ಎಲ್ಲೋ ಒಂದು ಕಡೆ ನಾನು ಮಾಡಿದ ಸಿನಿಮಾಗಳನ್ನು 25 ಟೇಕ್ ತೊಗೊಳ್ಳೋರು, ಬರೀ ಹಗ್ ಮಾಡಿ ಒಂದು ಕಿಸ್ ಮಾಡಿ, ಅಂದರೆ ಈ ಥರ ಒಂದು ಸೀಕ್ವೆನ್ಸ್, ಲವ್ ಸೀಕ್ವೆನ್ಸ್ ಇದ್ದಾಗ ನಾನು ಇದೇನಕ್ಕೆ ಡೈಲಾಗ್ನೇ ಈ ಲೆವೆಲಿಗೆ ತೊಗೊಳ್ಳಲ್ಲ, ವೈ ಈ ಒಂದು ಅಂದ್ರೆ ಒಂದು ಸೀನು ಒಂದು ಜಸ್ಟ್ ಹಿಂಗೆ ಹಿಂದೆನ ಬಂದು ಹಗ್ ಮಾಡೋದು, ಬಿದೋಗೋದು, ಒಂದು ಕಿಸ್ ಕೊಡೋದೇ ಇಷ್ಟೊಂದು ಟೈಮ್ ತೊಗೋತಾರಲ್ಲ ಅಂದಾಗ ಅವಾಗ ನಾವು ಕೇಳಿದಾಗ ಏನಕ್ಕೆ ಚೆನ್ನಾಗಿ ಮಾಡಿದ್ದೀನಲ್ಲ, ಚೆನ್ನಾಗಿ ಬಂದಿದೆಯಲ್ಲ ಅಂತ ಮಾನಿಟ್ರಲ್ಲಿ ಹೋಗಿ ನೋಡಿದ್ರು ಇಲ್ಲ, ಇದೊಂದು ಸ್ವಲ್ಪ ಹಿಂಗೆ ಬಂದುಬಿಟ್ರಿ ನೋಡಿ, ಹೇರ್ ಹಿಂಗಾಗೋಯ್ತು. ಅವ್ರ ರೀಸನ್ನೇ ಅಲ್ಲಿ ಇದು ಮಾಡಲ್ಲ, ಬಟ್ ಅಲ್ಲಿ ಎಲ್ಲ ಒಂದಾಗ್ಬಿಟ್ಟಿರ್ತಾರೆ, ಡೈರೆಕ್ಟರು ಆಮೇಲೆ ಹೀರೋಸು ಎಲ್ಲ, ಟೆಕ್ನಿಷಿಯನ್ ಅಂದರೆ ಡೈರೆಕ್ಟ್ರು ಡಿಪಾರ್ಟ್ಮೆಂಟ್ ಆಗಿರ್ಬೋದು.
ನಿಮಗೆ ಹಂಗೆ ಅನ್ಸಿದ್ದಿದ್ಯಾ?
ಹಾಂ, ಅನಿಸಿದೆ, ನನಗೆ ಅನಿಸಿದೆ, ಏನಕ್ಕೆ ಇದೊಂದು ಸೀನೇ ಈ ಚೆನ್ನಾಗೂ ಬಂದಿದೆ, ಚೆನ್ನಾಗೂ ಮಾಡಿದ್ದೀವಿ, ಬಟ್ ಅಗೇನ್ ವೈ ಈ ಥರ ಹಿಂಗೆ ಅಂತ. ಸೊ ಅವಾಗ ಅವ್ರು ಕೊಡೋ ರೀಸನ್ನು ಈ ಥರ ಕೇಳಿದಾಗಲೇ ಹೇರ್ ಸರಿಯಾಗಿ ಬಂದಿಲ್ಲ, ನೀವು ಇನ್ನೊಂಚೂರು ಎಕ್ಸ್ಪ್ರೆಷನ್ ಚೆನ್ನಾಗಿ ಕೊಡಬೇಕಾಗಿತ್ತು ಅಂತ ನಮ್ಮ ಮೇಲೆ ಹೇಳ್ತಾರೆ.
ಕೇಳಿದ್ರ ನೀವು ಅವರು?
ಸೊ ಅದನ್ನ ನಾವು ಹೇಳೋಕ್ಕೂ ಆಗಲ್ಲ. ಇವಾಗ ಇನ್ನೊಬ್ಬರು ಡೈರೆಕ್ಟರ್ ಹತ್ರ ಹೋಗ್ಬಿಟ್ಟು ಇನ್ನೊಬ್ರು ಎಲ್ಲೋ ಇವಾಗ ನಾನು ನಿಮಗೆ ಹೇಳ್ತೀನಿ, ಏ ಭೂಮಿಕಾ ಹಿಂಗಾಗೋಯ್ತು ಈ ಸಿನಿಮಾದಲ್ಲಿ ಅಂದಾಗ ನೀವೇನ ಏ ನೀನು ಇನ್ನೊಂಚೂರು ಎಕ್ಸ್ಪ್ರೆಷನ್ ಕೊಟ್ಟಿಲ್ವೇನೋ, ಚೆನ್ನಾಗಿ ಮಾಡಬೇಕಾಗಿತ್ತು, ಅದಕ್ಕೆ ಅವ್ರು ಟೇಕ್ ತೊಗೊಂಡಿದ್ದಾರೆ, ಮತ್ತು ಸುಮ್ಮನೆ ಏನಕ್ಕೆ ಟೇಕ್ ತೊಗೋತಾರೆ ಅಂತಲೂ ಕೇಳ್ತಾರೆ. ಅಲ್ಲಿ ಏನಾಗ್ಬಿಡುತ್ತೆ, ನಾವೇ ಸುಳ್ಳು ಹೇಳ್ತಾ ಇದ್ದೀವಿ, ಇವಳಿಗೆ ಆ್ಯಕ್ಟ್ ಮಾಡೋಕ್ಕೆ ಬಂದಿಲ್ಲ, ಅದಕ್ಕೆ ಇವಳೇ ಸುಮ್ಮನೆ ಹೇಳ್ಕೊತಿದ್ದಾಳೆ ಅಂತಲೂ ಅನಿಸುತ್ತೆ. ಬಟ್ ಇದೆಲ್ಲ ತುಂಬ ಕಷ್ಟ ಇದೆ ಭೂಮಿಕಾ. ಆ್ಯಂಡ್ ಅದನ್ನೇ ಹೇಳ್ತಾ ಇರೋದು, ನಾವು ಇಂಡಸ್ಟ್ರಿಗೆ ಬಂದಿರೋದು ಏನಕ್ಕೆ? ಸಾಧನೆ ಮಾಡೋದಕ್ಕೆ, ಒಳ್ಳೆ ಸಿನಿಮಾಗಳನ್ನ ಏನಂತಾರೆ ವೀಕ್ಷಕರಿಗೆ ಅಂದರೆ ಆಡಿಯನ್ಸ್ಗೆ, ಫ್ಯಾನ್ಸಿಗೆ ಕೊಡೋಕ್ಕೆ. ಸೊ ಇದನ್ನು ನಾವು ಮಾಡ್ಕೊಂಡು ಹೋಗಬೇಕು, ಆವಾಗ ಸಕ್ಸಸ್ಸು ಆಗ್ತೀವಿ, ನಮ್ಮ ಇಂಡಸ್ಟ್ರಿ ಒಂದು ನೆಕ್ಸ್ಟ್ ಲೆವೆಲಲ್ಲೂ ಬೆಳಿತೀವಿ. ಅದನ್ನು ಬಿಟ್ಟು ಈ ಥರ ಕಾಂಪ್ರಮೈಸ್ ಅಂತೆ, ನೀನು ನನ್ನ ಜೊತೆ ಚೆನ್ನಾಗಿದ್ರೆ ನಾನು ನಿನ್ನನ್ನು ಆ ಲೆವೆಲ್ಗೆ ತೊಗೊಂಡು ಹೊರ್ಟೋಗ್ಬಿಡ್ತೀನಿ, ದೊಡ್ಡ ಹೀರೋಯಿನ್ ಮಾಡ್ಬಿಡ್ತೀನಿ, ಆ ಸ್ಟಾರ್ ಜೊತೆ ಆ್ಯಕ್ಟ್ ಮಾಡಿಸ್ತೀನಿ, ಅದನ್ನು ಬಿಟ್ಟು ಇದನ್ನು ಕೆಲಸ ಮಾಡಿದಾಗ ಸಕ್ಸಸ್ ಆಗ್ತೀವಿ ಅನಿಸುತ್ತೆ.
ಓಕೆ, ಇನ್ನು ಕೇವಲ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮಾತ್ರ ಈ ರೀತಿಯಾದಂತಹ ಆಫರ್ಗಳು ಕೊಡೋದು ಅಂದರೆ ನಾನು ನಿನ್ನನ್ನು ಬೆಳೆಸ್ತೀನಿ, ಸೀರಿಯಲಲ್ಲೂ ಕಿರುತೆರೆಯಲ್ಲೂ ಆಗುತ್ತಾ? ಅಂದರೆ ನೀವು ಸಿನಿಮಾ ಸೀರಿಯಲ್ ಎರಡನ್ನೂ ಕೂಡ ಆಡಿಷನ್ಸ್ ಕೊಟ್ಟಿದ್ದೀನಿ ಅಂತ ಆಗಲೇ ಹೇಳ್ತಾ ಇದ್ರಿ. ಸೊ ಸೀರಿಯಲಲ್ಲಿ ಹೇಗೆ ನಡೆಯುತ್ತೆ, ಹೇಗೆ ಏನು ಅನಿಸುತ್ತೆ ಅಂತ ನಿಮಗೆ?
ಸೀರಿಯಲ್ಸಲ್ಲಿ ಹೇಗೆ ನಡೆಯುತ್ತೆ ಅಂದರೆ, ಫಸ್ಟು ಫೋಟೋಸ್ ಓಕೆ ಮಾಡಿದ ತಕ್ಷಣ ಆಡಿಷನ್ಸ್ಗೆ ನಮ್ಮನ್ನು ಕರೀತಾರೆ, ಲುಕ್ ಟೆಸ್ಟ್ ಅಂತಾರೆ ಇವಾಗ, ಆಡಿಷನ್ ಅನ್ನಲ್ಲ ಇವಾಗ. ಅದನ್ನು ವಿತ್ ಕಾಸ್ಟ್ಯೂಮ್, ವಿತ್ ಮೇಕಪ್ಪು, ಆ ಒಂದು ಗೆಟಪ್ಗೆ ಹೆಂಗೆ ಬೇಕೆಲ್ಲ ಮಾಡಿ ವೀಡಿಯೋಸ್ನ ತೊಗೊಂಡು ಅವರ ಚಾನಲ್ಗೇನೋ ತೊಗೊಂಡು ಹೋಗ್ತಾರಂತೆ. ಅಲ್ಲಿ ಹೆಂಗೆ ಅಂದರೆ ಡೈರೆಕ್ಟ್ರು ಎಲ್ಲ ಇಡೀ ಟೀಮು, ಪ್ರೊಡ್ಯೂಸರು, ಪ್ರೊಡಕ್ಷನ್ ಹೌಸ್ ಎಲ್ಲ ಇರುತ್ತೆ ಆ ಒಂದು ಶೂಟಿಂಗ್ ಸೆಟ್ಟಲ್ಲಿ. ಎಲ್ಲ ಓಕೆ ಆಗಿದೆ, ನಿಮಗೆ ನಾವು ಫೋನ್ ಮಾಡ್ತೀವಿ, ಕಾಲ್ ಬ್ಯಾಕ್ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಅದು ಹೇಳಾದ್ಮೇಲೆ ಚೆನ್ನಾಗಿ ಮಾಡಿದ್ಯಮ್ಮ ನೀನು ಸೆಲೆಕ್ಟ್, ನಾನು ಆದಷ್ಟು ಬೇಗ ಅಪ್ಡೇಟ್ ಮಾಡ್ತೀನಿ ಅಂತ ಪಾಪ ಡೈರೆಕ್ಟ್ರ್ ಹೇಳಿರ್ತಾರೆ. ಸೊ ಆದರೆ ನಮ್ಮ ಕೈ ಮತ್ತೆ ಇನ್ನೊಂದು 2 ದಿನ ಫೋನ್ ಮಾಡಿದ್ರೆ, ಸರ್ ಅವತ್ತು ಹೇಳಿದ್ರಲ್ಲ ಇನ್ನೇನು ಕಾಲ್ ಮಾಡ್ತೀನಿ, ನೀನು ಚೆನ್ನಾಗಿ ಆ್ಯಕ್ಟ್ ಮಾಡಿದೆ, ಈ ಕ್ಯಾರೆಕ್ಟರ್ಗೆ ಓಕೆ ಅಂತ, ಏನು ಸರ್ ಏನು ಅಪ್ಡೇಟೇ ಬರಲಿಲ್ಲ ಅಂದರೆ, ಚಾನಲ್ ಇನ್ನೂ ಅಪ್ಡೇಟ್ ಕೊಟ್ಟಿಲ್ಲ ಅಮ್ಮ, ಗೊತ್ತಲ್ಲ ನಿನಗೆ ಚಾನಲಲ್ಲಿ ಯಾರು ಅವ್ರಿಗೆ ಯಾರು ಇಷ್ಟ ಆಗ್ತಾರೆ, ಅವ್ರಿಗೆ ಯಾರು ಬ್ಯಾಕ್ಗ್ರೌಂಡ್ ಇರುತ್ತೆ, ಅವ್ರಿಗೆ ಸರ್ಕಲ್ ಯಾರು ಇರ್ತಾರೆ, ಅವ್ರಿಗೆ ಯಾರು ಇರ್ದಿರ್ತಾರೆ, ಸೊ ಮೇ ಬಿ ಅವ್ರನ್ನ ತೊಗೊಂಡು ಬರ್ಬೋದು. ನಮಗೂ ಟೈಮ್ ವೇಸ್ಟ್ ಆಯಿತು, ಅಷ್ಟು ದಿನ ಆಡಿಷನ್ ಮಾಡಿದ್ವಿ, ಅದರಲ್ಲಿ ಒಂದು ಇಬ್ಬರು ಮೂರು ಜನನೂ ಸೆಲೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಅದು ಡೌಟೆ, ಅದರಲ್ಲಿ ಯಾರು ಫೈನಲ್ ಆಗ್ತಾರೋ ಅವ್ರ ಕಡೆಯವರೇ ಬರ್ತಾರೆ ಅಂತ. ಸೊ ಈ ಥರ ಎಲ್ಲ ನಡೆಯುತ್ತೆ. ಇವಾಗ ಆಡಿಷನ್ಸ್ ಡೈರೆಕ್ಟ್ರು ಓಕೆ, ಇವಾಗ ಕತೆ ಮಾಡೋದು ಡೈರೆಕ್ಟ್ರು, ಸೊ ಆ ಕತೆಗೆ ಕ್ಯಾರೆಕ್ಟರ್ಗೆ ಡೈರೆಕ್ಟ್ರು ಇಂಪಾರ್ಟೆಂಟ್ ಆಗಿರ್ತಾರೆ. ಡೈರೆಕ್ಟ್ರು ಓಕೆ ಮಾಡಿದ್ರು ಚಾನಲ್ ಅನ್ನೋದೊಂದಿರುತ್ತೆ, ಆ ಚಾನಲ್ಗೆ ಯಾರು ಬೇಕೋ ಅವ್ರನ್ನೇ ಸೆಲೆಕ್ಟ್ ಮಾಡ್ತಾರೆ. ಸೊ ಈ ಥರಲ್ಲೂ ನಡೆಯುತ್ತೆ ಸೀರಿಯಲ್ಸಲ್ಲಿ. ಇವಾಗ ಸಿನಿಮಾ ಒಂದೇ ಅಂತ ಅಲ್ಲ, ಸೀರಿಯಲ್ಸು ತುಂಬ ಕಷ್ಟ ಇದೆ. ಅವ್ರಿಗೆ ಯಾರು ಚಾನಲ್ಗೆ ಯಾರು ಇಷ್ಟ ಆಗ್ತಾರೆ ಅವ್ರನ್ನ ಇವ್ರು ತೊಗೋಬೇಕಾಗುತ್ತೆ, ಡೈರೆಕ್ಟ್ರ್ ಹೇಳೋದನ್ನ ಚಾನಲ್ ಕೇಳಲ್ಲ, ಆ ಥರ ಎಲ್ಲ ನಡೆಯುತ್ತೆ.